ನೋಡಿ, ಗಂಗೋತ್ರಿಗೆ ಹೋಗಲಿಕ್ಕೆ ಎಷ್ಟು ಎಷ್ಟು ಸಾವಿರ ಕಾರ್ಗಳು ನಿಂತಿದೆ. ಇಷ್ಟು ಸಾವಿರ ಕಾರ್ಗಳನ್ನ ಲೆಕ್ಕಾಚಾರ ಇಲ್ದಂಗೆ ಈ ಒಂದು ಗೌರ್ಮೆಂಟ್ನವರು ಈ ಉತ್ತರಾಖಂಡ್ ಟೂರಿಸಮ್ ಆಗಲಿ ಮತ್ತು ಈ ಸರ್ಕಾರ, ಉತ್ತರಾಖಂಡ್ ಸರ್ಕಾರ ಎಷ್ಟು ಕಡೆಗಣಿಸಿದ್ದಾರೆ ಪ್ರವಾಸಿಗಳಿಗೆ, ಯಾತ್ರಿಗಳಿಗೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ, ಯಾವುದು ಲೆಕ್ಕಾಚಾರ ಇಲ್ದಂಗೆ ಗಾಡಿಗಳನ್ನ ಬಿಟ್ಟು ನಿನ್ನೆ ನಾವು ಬೆಂಗಳೂರಿಂದ ಬಂದಿರೋರು ಇಲ್ಲಿ ಸಂಜೆ ಗಂಗೋತ್ರಿ ದರ್ಶನ ಮಾಡಿಕೊಂಡು ಸಂಜೆ 5:45ಕ್ಕೆ ಬಿಟ್ಟಿರೋದು ನಿನ್ನೆ. ಇವತ್ತು ಬೆಳಗ್ಗೆ ಈಗ 7, 7:30 ಗಂಟೆ ಆಗ್ತಾಯಿದೆ. ಕೇವಲ ಒಂದು 30 ಕಿಲೋಮೀಟ್ರ್ ಮಾತ್ರ ಬರೋಕ್ಕಾಗಿದೆ ಬರೀ ನಮಗೆ. ಬಂದು ಇನ್ನೂ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೀವಿ. ಮೊನ್ನೆ ಯಮುನೋತ್ರಿಗೆ ಹೋದಾಗ 15-16 ಗಂಟೆಗಳ ಪ್ರಯಾಣ ಮಾಡಿ ಕೇವಲ 125 ಕಿಲೋಮೀಟ್ರ್ ಬಂದಿದ್ದೀವಿ. ಯಮುನೋತ್ರಿ ಮತ್ತು ಈ ಗಂಗೋತ್ರಿ ಎರಡೂ ಕಡೆ ಇದೇ ಥರ ಟ್ರಾಫಿಕ್ ಜಾಮ್ ಆಗಿದೆ. ಸುಮಾರು ಒಂದು 5,000 6,000 ಗಾಡಿಗಳು ಫುಲ್ ಲೈನಲ್ಲಿ ಫುಲ್ ಹಾಗೆ ನಿಂತಿದೆ. ನೈಟ್ ಇಡೀ ನೈಟು ಏನು ಯಾರು ಪೊಲೀಸ್ ಆಗಲಿ, ಯಾರು ಇದನ್ನು ಕ್ಲಿಯರ್ ಮಾಡೋರಾಗಲಿ, ಸಂಬಂಧಪಟ್ಟ ಇಲಾಖೆ ಆಗಲಿ, ಯಾರೂ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಎಲ್ಲ ಜನರು ಹಾಗೆ ನಿಂತ್ಕೊಂಡು ಇನ್ನೂ ನಿನ್ನೆಯಿಂದ ಈ ಕೆಲವರೆಲ್ಲ 24 ಅವರಿಂದ ನಿಂತಿದ್ದಾರೆ. ಫುಲ್ ಟ್ರಾಫಿಕ್ ಹಾಗೆ ಜಾಮ್ ಆಗಿದೆ ನೋಡಿ. ಯಾರಾದರೂ ಚಾರ್ಧಾಮಿಗೆ ಬರೋರಿದ್ದರೆ ದಯವಿಟ್ಟು ಚಾರ್ಧಾಮ್ ಯಾತ್ರೆಗೆ ಬರಬೇಡಿ. ಯಾರೂ ಯಾತ್ರೆಗೆ ಬರಬೇಡಿ. ಇಡೀ ಕರ್ನಾಟಕ ಜನಕ್ಕೆ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ನಮ್ಮ ಕರ್ನಾಟಕದಿಂದನೇ ಟೂರಿಸಮ್ ಬೇರೆ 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 ರಾಜ್ಯಗಳೆಲ್ಲ ಟೂರಿಸಮ್ ಡೆವಲಪ್ ಆಗಿರೋದು. ಸೊ ಯಾವ ಒಂದು ವ್ಯವಸ್ಥೆಯೂ ಇಲ್ಲ, ಏನೊಂದು ವ್ಯವಸ್ಥೆನೂ ಇಲ್ಲ ಇಲ್ಲಿ. ನೋಡಿ ಎಷ್ಟು ಎಷ್ಟು ಗಾಡಿ ನಿಂತಿದೆ ನೋಡಿ. ನೋಡಿ ಈ ಕಡೆ ನೋಡ್ತಾ ಬನ್ನಿ, 20 ಕಿಲೋಮೀಟರ್ ಗಾಡಿ ಜಾಮ್ ಆಗಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ದೂರ. ಯಾರು ಇದ್ರ ಕಡೆ ಗಮನ ಕೊಟ್ಟು ಯಾರಾಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗಲಿ ಯಾರು ಒಬ್ಬರೂ ಬಂದಿಲ್ಲ. 1.5 ದಿನದಿಂದ ಈ ಕಡೆ ಗಾಡಿಗಳೆಲ್ಲ ಹಾಗಾಗೇ ಇದೆ. ಇಂಚು ಇಂಚು ಮೂವ್ ಆಗ್ತಾಯಿದೆ ಗಾಡಿಗಳಷ್ಟೇ. ಅದು ಎಲ್ಲ ಇಲ್ಲಿರೋಂಥ ಡ್ರೈವರ್ಗಳು ಅವರು ಇವರು ಅವರೇ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಮಾಡ್ತಾಯಿದ್ದಾರೆ. ದಯವಿಟ್ಟು ಇದರಿಂದ ಏನು ಗೊತ್ತಾಗ್ತಾಯಿದೆ ಅಂತ ಹೇಳಿದರೆ, ದಯವಿಟ್ಟು ಬಹಳ ಗಂಭೀರ ಪರಿಸ್ಥಿತಿಗೆ ಹೋಗ್ತಾ ಇದೆ ಇದು. ಗಂಗೋತ್ರಿ, ಯಮುನೋತ್ರಿ ಮತ್ತು ಈ ಚಾರ್ಧಾಮ್ ಎಲ್ಲ ಈ 4 ಕ್ಷೇತ್ರಗಳಿಗೆ ಬರೋದು ದಯವಿಟ್ಟು ಎಲ್ಲರೂ ನಿಲ್ಲಿಸ್ಬಿಡಿ, ಬರಲೇಬೇಡಿ. ಯಾರೂ ಬರಬೇಡಿ. ಇಡೀ ಕರ್ನಾಟಕದಲ್ಲಿ ಒಬ್ಬರು ಕೂಡ ಬರಬೇಡಿ. ಇವ್ರಿಗೆಲ್ಲ ಬುದ್ಧಿ ಬರಬೇಕು ಇವ್ರಿಗೆ. ಸರ್ಕಾರ ಓಪ್ಲೆಸ್ ಸರ್ಕಾರ ಇವ್ರದ್ದು. ಏನೇನು ಇವ್ರ ಕ್ರಮ ಕೈಗೊಂಡಿಲ್ಲ. ಇಷ್ಟಕ್ಕೂ 15,000 ಜನನ ಮಾತ್ರ ರಿಜಿಸ್ಟ್ರೇಷನ್ ಅಂತ ಹೇಳಿಬಿಟ್ಟು ಇವರು 60-70,000 ಜನನ ಬಿಟ್ಟಿದ್ದಾರೆ. ನಿನ್ನೆ ಗಂಗೋತ್ರಿಯಲ್ಲಿ ಎಷ್ಟು ಸಾವಿರಾರು ಗಟ್ಟಲೆ ಗಾಡಿಗಳೆಲ್ಲ ಅಲ್ಲಿ ಜಾಮಾಗಿ ನಿಂತಿದೆ. ಅಷ್ಟು ಗಾಡಿಗಳನ್ನ ಅಲ್ಲಿಂದ ಕೆಳಗಡೆ ರಿಲೀಸ್ ಮಾಡದೆ ಇನ್ನೂ ಹೊಸದಾಗಿ ಕೆಳಗಡೆಯಿಂದ ಗಾಡಿಗಳನ್ನ ಬಿಟ್ಟಿದ್ದಾರೆ. ದಯವಿಟ್ಟು ಇದರಿಂದ ನಾನು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಇಡೀ ಕರ್ನಾಟಕದಲ್ಲಿ ಯಾರು ಜನನೂ ಒಬ್ಬರು ಚಾರ್ಧಾಮ್ ಯಾತ್ರೆಗೆ ಬರಬೇಡಿ ಈ ವರ್ಷ. ಎಷ್ಟು ತೊಂದರೆಗಳಾಗ್ತಿದೆ ಅಂತ ಹೇಳಿದರೆ, ಇಲ್ಲಿ ತೊಂದರೆ ಆಗಲಿಕ್ಕೆ ಯಾರು ಪರಿಹಾರ ಏನು ಯಾವುದಕ್ಕೂ ಯಾರು ಮುಂದೆ ಬರ್ತಾ ಇಲ್ಲ. ಸರ್ಕಾರ ಮಲಗಿ ನಿದ್ದೆ ಮಾಡ್ತಾ ಇದೆ ಇಲ್ಲಿ ಸರ್ಕಾರ.